ಲೇಖನ ಚಿಹ್ನೆಗಳು. ಊರಿನಲ್ಲಿ ಇಂದು ಜಾತ್ರಾ ಮಹೋತ್ಸವ ಇದೆ. ಈ ವಾಕ್ಯದಲ್ಲಿ ಬಂದಿರುವ ಚಿಹ್ನೆ ಪೂರ್ಣವಿರಾಮ ಚಿಹ್ನೆ. ಅಂದು ಮಳೆ ಬಂದಿತ್ತು, ಅದರಿಂದ ಆಟವಾಡಲಿಲ್ಲ. ಈ ವಾಕ್ಯದಲ್ಲಿ ಬಂದಿರುವ ಚಿಹ್ನೆ ಅರ್ಧವಿರಾಮ ಚಿಹ್ನೆ. ರಾಮನು ಶೂರನು, ಧೀರನು, ಉದಾರಿಯೂ ಆಗಿದ್ದನು. ಈ ವಾಕ್ಯದಲ್ಲಿ ಬಂದಿರುವ ಚಿಹ್ನೆ ಅಲ್ಪವಿರಾಮ ಚಿಹ್ನೆ. ಕರ್ನಾಟಕದ ರಾಜಧಾನಿ ಯಾವುದು? ಇದರಲ್ಲಿ ಬಂದಿರುವ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಆಹಾ, ಮೈಸೂರು ದಸರಾ ಎಷ್ಟೊಂದು ಸುಂದರವಾಗಿದೆ. ಇದರಲ್ಲಿ ಬಂದಿರುವ ಚಿಹ್ನೆ ಭಾವಸೂಚಕ ಚಿಹ್ನೆ. ಒಂದು ಬಿಲದೊಳಗೆ ಹಿರಣ್ಯರೋಮ ಎಂಬ ಮೂಷಿಕವು ಮನೆ ಮಾಡಿತ್ತು. ಇದರಲ್ಲಿ ಬಂದಿರುವ ಚಿಹ್ನೆ ವಾಕ್ಯಾವೇಷ್ಟನ ಚಿಹ್ನೆ. ಸ್ವಾಮಿ, ನನಗೆ ಅದೃಷ್ಟವಿಲ್ಲ ಈಗ, ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವ ಸೇನ ನನ್ನ ಪ್ರೀತಿಯ ಕತ್ತೆ ಎಂದು ಅತ್ತಳು. ಈ ವಾಕ್ಯದಲ್ಲಿ ಬಂದಿರುವ ಚಿಹ್ನೆ ಉದ್ಧರಣ ಚಿಹ್ನೆ. ನರಿಯು ಕೊಕ್ಕರೆ ನೀರು ಹಕ್ಕಿಯನ್ನು ಹಿಡಿಯಲು ಹೊಂಚು ಹಾಕಿತು. ಇದರಲ್ಲಿ ಬಂದಿರುವ ಚಿಹ್ನೆ ಆವರಣ ಚಿಹ್ನೆ. ಪಂಚಮಹಾವಾದ್ಯಗಳು: ತಾಳ, ಹಳಗ, ಗಂಟೆ, ಮೌರಿ, ಸನಾದಿ. ಇದರಲ್ಲಿ ಬಂದಿರುವ ಚಿಹ್ನೆ ವಿವರಣ ಚಿಹ್ನೆ.